ಸೊ ಮಹಿಳೆಯರೆಲ್ಲ ಏನು ಶ್ರಮದಾನವೆಲ್ಲ ಮಾಡಿ ಆದ್ಮೇಲೆ ಸುಸ್ತಾಗಿ ಇಲ್ಲೊಂದ್ ಕಡೆ ಗುಂಪು ಕಟ್ಕೊಂಡು ಕೂತಿದ್ದಾರೆ. ಬನ್ನಿ ಅವ್ರನ್ನು ಮಾತಾಡ್ಸ್ಕೊ ಬರೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಮ್ಯಾಮ್?
ವಿಘ್ನೇಶ್ವರಿ ಅಂತ.
ಓಕೆ, ಏನ್ ಕೆಲಸ ಮಾಡಿದ್ರಿ ಈಗ ಇಲ್ಲಿ?
ಇಲ್ಲಿ ಬಂದ ನಾವು ಕಸ ಗುಡಿಸೋದು, ಕಸ ಹೆಕ್ಕೋದು ಎಲ್ಲ ಮಾಡ್ತಿದ್ದೇವೆ.
ಸುಸ್ತಾಗಿ ಈಗ ಕೂತಿದ್ದೀರಾ?
ಹಾ ಹೌದು. ಹಾ.
ಓಕೆ, ಎಲ್ಲ ಒಂದೇ ಸಂಘದ?
ಹಾ, ಎಲ್ಲ ಒಂದೇ ಏರಿಯಾದವರು, ಸಂಘ ಅಂತಲ್ಲ, ಏರಿಯಾದವರು.
ಏರಿಯಾದವ್ರು ಬಂದಿರೋದು.
ಹಾ ಹೌದು.
ಸಂಘ ಅಂತ ಅಲ್ಲ, ಸ್ವಸಹಾಯ ಸಂಘದಿಂದ ಆ ತರ ಎಲ್ಲ ಬಂದಿರೋದಲ್ಲ.
ಅಲ್ಲ.
ನಾವು ಆಗ ಒಂದು ಗ್ರೂಪ್ ಅನ್ನ ಮಾತಾಡ್ಸಿದ್ವಿ, ಸ್ವಸಹಾಯ ಸಂಘ ಅಂತ.
ಓಕೆ ಓಕೆ, ನಮ್ದು ಆತರ ಏನಲ್ಲ, ನಾವು ಒಂದೇ ಏರಿಯಾದಿಂದ ಬಂದಿರೋದು.
ಅದಕ್ಕೆ ಓಕೆ, ಎಷ್ಟು ದಿನದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾವು ಇವತ್ತು ಫಸ್ಟ್ ಬಂದದ್ದು, ಫಸ್ಟ್ ಬಂದದ್ದು.
ಓಕೆ, ನೀವೆಲ್ಲ ಮ್ಯಾಮ್ ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು 2 ದಿವಸ 3 ದಿವಸ ಅಷ್ಟೇ.
2 ದಿವಸ 3 ದಿವಸ. ಓಕೆ, ಹೇಗನ್ಸ್ತಾ ಉಂಟು ನಿಮ್ಮ ಊರಿನ ಬ್ರಹ್ಮಕಲಶೋತ್ಸವ?
ಒಳ್ಳೇದು, ಚೆಂದ ಆಗ್ತದೆ.
ಚಂದ ಆಗ್ತಾ ಉಂಟು. ಮ್ಯಾಮ್ ನಿಮಗೆ ಹೇಗೆ ಅನ್ಸ್ತಾ ಉಂಟು? ಸುಸ್ತಾಗಿದೆ, ಸುಸ್ತಾಗಿ ಕೂಡ ಅದು ಕಾಣಿಸ್ತಾ ಇಲ್ಲ ನಿಮ್ಮ ಮುಖದಲ್ಲಿ ಸುಸ್ತು.
ಹಾ ಹಾ ಹಾ.
ಖುಷಿಯಾಗಿದ್ಯಾ?
ಖುಷಿ ಆಗಿದೆ, ಖುಷಿ ಆಗಿದೆ, ಖುಷಿ ಆಗಿದೆ.
ಖುಷಿಯಾಗಿದೆ ಮ್ಯಾಮ್.
ಹಾ.
ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ನಿಮ್ಮ ಬ್ರಹ್ಮಕಲಶೋತ್ಸವದ, ನಿಮ್ಮ ದೇವಸ್ಥಾನದ ಬ್ರಹ್ಮಕಲಶೋತ್ಸವ?
3 ದಿನ.
ಹಾ, ಖುಷಿಯಾಗಿದೆ ಮ್ಯಾಮ್.
ಹಾ ಹಾ, ಖುಷಿ ಆಗಿದೆ.
ಒಟ್ಟು 8 ದಿನಗಳ ಕಾಲ ನಡೀಲಿಕ್ಕಿದೆ ಬ್ರಹ್ಮಕಲಶೋತ್ಸವ. ಮನೇಲಿ ಎಂತ ಅಡಿಗೆ ಮಾಡ್ಬೇಕಂತಿಲ್ಲ ಅಲ್ಲ, ಇಲ್ಲೇ ಬರ್ಬೋದಲ್ಲ?
ಅಡಿಗೆ ಮಾಡ್ಬೇಕು, ನಾಯಿ ಬೆಕ್ಕು ಎಲ್ಲ ಇರ್ತದಲ್ಲ, ಮತ್ತೆ ಇವರು ಮುದುಕರು ಇಲ್ಲಿ ಇರ್ತಾರೆ,
ಮಾಡ್ಬೇಕು. ಹಾ, ನಾಯಿ ಬೆಕ್ಕಿಗೋಸ್ಕರ ಮಾಡ್ಬೇಕು. ಹಾ ಹಾ ಹಾ, ಅವರಿಗೆ ಮಾಡ್ಬೇಕು ಹಾಗಾದ್ರೆ. ಕರ್ಕೊ ಬನ್ನಿ ಅಲ್ಲ ಅವ್ರನ್ನ.
ಕರ್ಕೊಂಡು ಬರ್ಲಿಕ್ಕೆ ಉಂಟು, ಆದ್ರೆ ಮನೆ ಅಂತ ಆಗುವಾಗ ಸ್ವಲ್ಪ ಬೇಕಲ್ಲ ಅಡಿಗೆ ಎಲ್ಲ.
ಹಾ, ಬೇಕಲ್ಲ. ಓ ಹಾಗೆ. ಓಕೆ, ಇವತ್ತೀಗ ಊಟ ರೆಡಿ ಆಗಿದೆ. ನಾವೀಗ ಭೋಜನ ಇದಕ್ಕೆ ಹೋಗಿದ್ವಿ ಶಾಲೆ, ಭೋಜನ ಶಾಲೆಗೆ. ಅಲ್ಲಿ ಹೇಳಿದ್ರು ಇವತ್ತು ಸುಮಾರು ಒಂದು 600 ಜನ ಎಲ್ಲ ಸೇರಿರ್ಬೋದು ಅಂತ. ಹೇಗನ್ಸ್ತಾ ಇದೆ ನಿಮ್ಮ ಊರಿನ ಒಂದು ಒಗ್ಗಟ್ಟು ನೋಡ್ತಾ ಇದ್ರೆ, ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ?
ಹೌದು, ನಮ್ಮ ಊರಿನ ದೇವಸ್ಥಾನ ಅಲ್ವಾ, ನಮ್ಮ ಮನೆಯ ಕಾರ್ಯಕ್ರಮದ ಹಾಗೆ ಹಾಗೆ ಎಲ್ಲ ಒಗ್ಗಟ್ಟಾಗಿ ನಮ್ಮ ಮನೆಯ ಕೆಲಸ ಹೇಗೆ ಮಾಡ್ತೇವೆ ಹಾಗೆ ಇಲ್ಲಿ ಮಾಡ್ತೇವೆ.
ಹಾ ಹಾ, ಮಾಡ್ತೀರಾ? ಖುಷಿ ಇದೆ ನಿಮ್ಗೆಲ್ಲ ಹಾಗಾದ್ರೆ ಒಟ್ಟಿಗೆ?
ಹೌದು, ತುಂಬಾ ಖುಷಿ ಆಗ್ತದೆ.
ಹಾ, ಓಕೆ.
ಎಲ್ಲರೂ ನಿಸ್ವಾರ್ಥ ಭಾವನೆಯಿಂದಲೇ ಬಂದಿದ್ದಾರೆ.
ಯಾರು ಕೂಡ
ಸ್ವಾರ್ಥದಿಂದ ಬಂದಿಲ್ಲ, ಅಂದ್ರೆ ಹಣಕ್ಕಾಗಿ ಆತರ ಏನು ಬಂದಿಲ್ಲ.
ಹಾ
ಅವರ ಮನಸ್ಸು ಹೇಗೆ ಅಂದ್ರೆ ನಾವು ಒಂದು ಅಮ್ಮನಿಗೆ ಅಮ್ಮನ ಸೇವೆ ಮಾಡ್ಬೇಕು ಅಂತ ಹೇಳಿ ಬಂದಿದ್ದಾರೆ.
ಸೇವೆ ಹಾ ಬಂದಿದ್ದಾರೆ. ಸೊ ಅದ್ರಲ್ಲಿ ಏನು ಫಲಾಪೇಕ್ಷೆ ಏನು ಇಲ್ಲ.
ಏನು ಇಲ್ಲ.